ಕಾನೂನಿನಂತೆ ಪ್ರಕರಣದ ಡೈರಿಯನ್ನ ನಿರ್ವಹಿಸದ ಪೊಲೀಸರು, ಹೈಕೋರ್ಟ್ ಇದಕ್ಕೆ ಗರಂ. ಯಾವುದೇ ಪ್ರಕರಣದ ತನಿಖೆ ನಡೆಸುವ ಪೊಲೀಸರು ಅದರ ಡೈರಿಯನ್ನ ಸಮರ್ಪಕವಾಗಿ ನಿರ್ವಹಿಸ್ತಾ ಇಲ್ಲ. ಈ ಕುರಿತು ಕಾನೂನು ಇದ್ರೂ ಕೂಡ ನ್ಯಾಯಾಲಯ ಪದೇ ಪದೇ ಹೇಳ್ತಾ ಇದ್ರು ಅದನ್ನ ಅಧಿಕಾರಿಗಳು ಕಿವಿಗೆ ಹಾಕಿಕೊಳ್ತಾ ಇಲ್ಲ ಅಂತ ಬಾಂಬೆ ಹೈಕೋರ್ಟ್ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಹೈಕೋರ್ಟ್ನ ವಿಭಾಗೀಯ ಪೀಠದ ನ್ಯಾಯಮೂರ್ತಿಗಳಾದಂತಹ ಎ ಎಸ್ ಗಡ್ಕರಿ ಹಾಗೆ ನೀಲಾ ಗೋಖಲೆ ಅವರು ಅರ್ಜಿಯೊಂದರ ವಿಚಾರಣೆಯನ್ನ ನಡೆಸ್ತಾ ಇದ್ದ ಸಂದರ್ಭದಲ್ಲಿ ತನಿಖಾಧಿಕಾರಿಯು ಪ್ರಕರಣದ ತನಿಖೆಯ ಹಂತದಲ್ಲಿನ ಪ್ರತಿದಿನದ ಡೈರಿಯನ್ನ ನಿರ್ವಹಿಸಬೇಕು ಅಂತ ಸಿಆರ್ಪಿಸಿ ಸೆಕ್ಷನ್ನಲ್ಲಿ ಹೇಳಲಾಗಿದೆ ಅಂತ ಇಲಾಖೆಯ ಗಮನಕ್ಕೆ ತಂದರು. ಮತ್ತೊಂದು ಪ್ರಕರಣದಲ್ಲಿ ಹಿಂದೆ ಇದೇ ರೀತಿಯ ಅಭಿಪ್ರಾಯವನ್ನ ಪೀಠ ವ್ಯಕ್ತಪಡಿಸಿತ್ತು. ಆಗ ನ್ಯಾಯಾಲಯದ ನಿರ್ದೇಶನದಂತೆ ಎಲ್ಲಾ ಪೊಲೀಸ್ ಠಾಣೆಗೂ ಕೂಡ ಮಹಾರಾಷ್ಟ್ರ ಪೊಲೀಸ್ ಮಹಾನಿರ್ದೇಶಕರು ಸುತ್ತೋಲೆಯ ಮೂಲಕ ಕಾನೂನಿನ ಅನ್ವಯ ಪ್ರಕರಣದ ಡೈರಿಯನ್ನ ನಿರ್ವಹಿಸುವಂತೆ ಸೂಚಿಸಿದ್ರು. ನ್ಯಾಯಾಲಯದ ಮುಂದೆ ತನಿಖಾಧಿಕಾರಿ ಹಾಜರುಪಡಿಸಿದ ಡೈರಿಯು ಯಾವುದೇ ಪ್ರಮುಖ ಮಾಹಿತಿಯನ್ನ ಒಳಗೊಳ್ಳದ ಹಾಗೆ ಅತ್ಯಂತ ಅವ್ಯವಸ್ಥೆಯ ರೀತಿಯಲ್ಲಿ ನಿರ್ವಹಿಸಿದ್ದನ್ನು ಕಂಡು ಪೀಠ ಅಸಮಾಧಾನವನ್ನ ವ್ಯಕ್ತಪಡಿಸಿತು. ಬಹುಶಃ ಪೊಲೀಸ್ ಮಹಾನಿರ್ದೇಶಕರ ಆದೇಶವು ಪೊಲೀಸ್ ಇಲಾಖೆಯ ಕೆಳಹಂತದ ಅಧಿಕಾರಿಗಳನ್ನ ತಲುಪಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿತು. ಇವೆಲ್ಲವನ್ನ ಗಮನಿಸಿದ್ರೆ ಒಂದು ಅಧಿಕಾರಿಗಳು ಸುತ್ತೋಲೆಯ ಕುರಿತು ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಅಥವಾ ಅಜ್ಞಾನವನ್ನ ಪ್ರದರ್ಶಿಸಿದ್ದಾರೆ ಅಂತ ಅರ್ಥ. ಪೊಲೀಸರಿಗೆ ಕಾನೂನಿನ ಅರಿವಿಲ್ಲ ಎನ್ನುವುದನ್ನ ನಂಬಲಾಗದು. ಡಿಜಿಪಿ ಸುತ್ತೋಲೆಯ ಮಾಹಿತಿ ಇಲ್ಲ ಎಂಬುದನ್ನ ನಂಬುವುದು ಕೂಡ ಅಸಾಧ್ಯ. ತೀವ್ರ ಅಸಮಾಧಾನದೊಂದಿಗೆ ಇದನ್ನ ಹೇಳಬೇಕಾದಂತಹ ಪರಿಸ್ಥಿತಿ ನ್ಯಾಯಪೀಠದ್ದಾಗಿದೆ ಅಂತ ನ್ಯಾಯಮೂರ್ತಿ ಅಭಿಪ್ರಾಯಪಟ್ಟಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.